Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
BR Patil ಅವರು ಆರೋಪ ಮಾಡಿದ್ರು, ಅನುದಾನ ಸಿಗ್ತಾ ಇಲ್ಲ ಅಂತ. ನಂತರ ರಾಜು ಕಾಗೆ ಅವರು ಕೂಡ ಆರೋಪ ಮಾಡಿದ್ರು. ನೀವೇನು ಹೇಳ್ತೀರಿ ಒಬ್ಬ ಶಾಸಕರು?
ನೋಡಿ, BR Patil ಅವರು, ರಾಜು ಕಾಗೆ ಅವರು, ಅವರು ಹಿರಿಯರು, ಅವ್ರ ಬಗ್ಗೆ ನಾನು ಕಮೆಂಟ್ ಮಾಡೋಕ್ಕಾಗಲ್ಲ. ನನ್ನ ಕ್ಷೇತ್ರಕ್ಕೆ, ನಮ್ಮ ಜಿಲ್ಲೆಗೆ ಬಂದಾಗ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಎಲ್ಲರೂ ಸಹಕಾರ ಮಾಡಿ ಇಷ್ಟು ನೂರಾರು ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಇವಾಗವರೆಗೆ ನಿಮಗೆ ಗೊತ್ತಿದ್ದಂಗೆ Ballari ನಗರಕ್ಕೆ ನನ್ನೂರಿಂದ 500 ಕೋಟಿ ರೂಪಾಯಿ ಅನುದಾನವನ್ನು ನಾವು ತಂದ್ಕೊಂಡಿದ್ದೀವಿ. 24x7 ವಾಟರ್ಗೆ 270 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡ್ಕೊಂಡಿದ್ದೀವಿ. ತಾರನಾಥ್ ಹಾಸ್ಪಿಟ್ಲಿಗೆ ಒಂದು 38 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡ್ಕೊಂಡಿದ್ದೀವಿ. ಹಲವಾರು ಕಾರ್ಯಕ್ರಮಗಳಿಗೆ ನಮಗೆ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ನಾವು ಕೇಳಿದಾಗ ಯಾವ ಅನುದಾನಕ್ಕೂ ಇಲ್ಲ ಅಂತ ಹೇಳಿಲ್ಲ. ಮತ್ತು ಹಿರಿಯರು ಅವ್ರು ಯಾಕೆ ಹೇಳಿದಾರೋ ಅವ್ರ ಬಗ್ಗೆ ಹೇಳಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.